ನಮ್ಮ ದೇಶದಲ್ಲಿ ನಡೆಯುವ ಎಕ್ಸಾಮ್ಗಳಲ್ಲಿ ಕಠಿಣ ಎಕ್ಸಾಮ್ ಅಂದ್ರೆ UPSC. ಈ ಪರೀಕ್ಷೆಯಲ್ಲಿ ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ ಅಂತ ಎಲ್ಲ ಭಾಗವನ್ನ ಕ್ಲಿಯರ್ ಮಾಡಿದ್ಮೇಲೆನೆ ನಿಮ್ಗೆ ಗೌರ್ಮೆಂಟ್ ಪೋಸ್ಟಿಂಗ್ ಆಗೋದು. ಆದ್ರೆ ಇಲ್ಲಿ ಪೂಜಾ ಖೇಡ್ಕರ್ ಅನ್ನೋ 32 ವರ್ಷದ ಹೆಂಗಸು ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಇರ್ಬೇಕಾದ್ರೇನೆ ಜಿಲ್ಲಾ ಅಧಿಕಾರಿ ಚೇಂಬರ್ಗೆ ಒಂದು ಪತ್ರ ಬರೀತಾರೆ. ನಾನು ಬರೋ ಮುಂಚೆನೆ ಕ್ಯಾಬಿನ್ ರೆಡಿ ಮಾಡಿರಿ, ನನಗೆ ಐಷಾರಾಮ್ ಕಾರ್ ಬೇಕು, ಸಿಬ್ಬಂದಿಗಳು ಬೇಕು, ಭದ್ರತೆ ಇರಬೇಕು, ಕಾನ್ಸ್ಟೇಬಲ್ಗಳು ಸುತ್ತಮುತ್ತ ಕಾವಲಿರ್ಬೇಕು ಎಂದು ಪತ್ರದಲ್ಲಿ ಬರೀತಾರೆ. ಕೊನೆಗೆ ಕಾರ್ ಕೊಟ್ಟಿಲ್ಲ ಎಂದು ತನ್ನದೇ ಆದ ಆಡಿ ಕಾರ್ಗೆ ಸರ್ಕಾರಿ ನೌಕರರ ಸೈರನ್ ಹಾಕಿ VIP name board ಹಾಕೊಂಡು ಓಡಾಡೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. IAS ಆಗೋ ಸಂದರ್ಭದಲ್ಲಿ ಒಂದಷ್ಟು ಫೇಕ್ ಸರ್ಟಿಫಿಕೇಟ್ ಗಳನ್ನ ಕ್ರಿಯೇಟ್ ಮಾಡಿ UPSCಗೆ ಬಕ್ರಾ ಮಾಡಿ IAS ಅಧಿಕಾರಿಯಾಗಿದ್ದಾರೆ. ಆಶ್ಚರ್ಯ ಏನೆಂದರೆ ಇವರ ತಂದೆ ಕೂಡ ಅಧಿಕಾರಿಯಾಗಿದ್ದು, ತಾತ ಕೂಡ ಅಧಿಕಾರಿಯಾಗಿದ್ದು, ಮಗಳಿಗೆ 17 ಕೋಟಿ ಆಸ್ತಿ ಮಾಡಿಬಿಟ್ಟಿದ್ದಾರೆ. ಇವ್ರಿಗೆ ಕೊಟ್ಟಿರೋಂತ ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಇಲ್ಲ ಅಂತ ಸರ್ವಿಸ್ ಅಲ್ಲಿ ಇರೋ ಅಧಿಕಾರಿಯ ರೂಮ್ ಅನ್ನು ತನ್ನದಾಗಿಸಿಕೊಂಡಿದ್ದಾರೆ. ಬೇಕಾದಷ್ಟು ದುಡ್ಡಿದೆ ಎಂದು ತಾನು ಆಡಿದ್ದೇ ಆಟ ಅನ್ನೋ ರೀತಿ ಮಾಡಿಕೊಂಡಿದ್ದಾರೆ. ಇಷ್ಟೆಲ್ಲ ಆದ ಮೇಲೆ ಪುಣೆಯಿಂದ ವಾಶಿಮ್ ಎಂಬ ಭಾಗಕ್ಕೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಇವಾಗ ಸಹಾಯಕ ಕಲೆಕ್ಟರ್ ಆಗಿ ಕೆಲಸ ನಿರ್ವಹಿಸುತ್ತಾ ಇದ್ದಾರೆ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸ್ತು ಕಮೆಂಟ್ ಮಾಡಿ.